ಸರ್ವರಿಗೂ ನನ್ನ ನಮಸ್ಕಾರ. ಸರ್ವರಿಗೂ ಬೆಳಗಿನ ಜಾವದ ಶುಭೋದಯ.
ಸಬ್
ಸಬ್ಸ್ಕ್ರೈಬರ್ಸ್ಗೂ ವಿಡಿಯೋ ನೋಡೋರೆಲ್ಲರಿಗೂ ನಾನು thanks ಹೇಳಕ್ಕೆ ಇಷ್ಟ.
ಈ
ವಿಡಿಯೋನ ಪೂರ್ತಿ ನೋಡಿ, ನೋಡಿದ ನಂತರ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ನ ಈಗ ಪ್ರಮುಖ ವಿಷಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಬದನೆ ಗಿಡದ ಮೇಲೆ ನಂಬರ್ಸು ನಿಲುವು ತರ ತೂಗಾಡ್ತಾ ಇದ್ದವಲ್ಲ, ಇವು ಕಲರ್ಸ್ ಕಲರ್ಸ್ ಅಂತ ನೋಡ್ತಾ ಇದ್ದೀರಲ್ವಾ?
ಇದು
ಒಂದು ಬಗೆಯ ಕಲಿಕೆಯ ಸಾಧನ ಹೇಗೆ ಮಾಡೋದಂತ ಮೊದಲು ನಾನು ಹೇಳ್ಕೊಡ್ತೇನೆ.
ಸಾಧನ. ಈಗ ಬನ್ನಿ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ನೋಡಿಕೊಳ್ಳೋಣ.
ಕೊಡ್ತೀನಿ. ವೆಡ್ಡಿಂಗ್ ಕಾರ್ಡು ನಿಮ್ಮ ಮನೆಯಲ್ಲಿ ಈ ಥರ ರೊಟ್ಟು ಥರ ಯಾವುದಿದ್ರೂ ಓಕೆ ತೊಗೊಳ್ಬೋದು. ಆಮೇಲೆ ಫೆವಿಕಾಲ್, ಪೆನ್ಸಿಲ್, ಕತ್ರಿ. ಮೇಲ್ಗಡೆ ಪ್ಲೇಟ್ಗಳಿಗೆ ಕಲರ್ ಕಲರ್ಸ್ ಪೇಪರ್ಸ್ ತಗೊಳ್ಬೇಕು. ಕೆಳಗಡೆ ಬಲ್ಪ್ಗೆ ಮಾತ್ರ ಬಲ್ಪ್ಗೆ ಅಕ್ಷರ ಬರೆಯೋದ್ರಿಂದ ಅದು ವೈಟ್ ಕಲರ್ ತಗೊಂಡ್ರೆ ಸೂಕ್ತ.
ಮಾಡೋದಂತ ಹೇಳ್ಕೊಡ್ತೀನಿ.
ಈಗ ನಾನು ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಈಗ ಪೆನ್ಸಿಲ್ ತೊಗೊಂಡ್ಬಿಟ್ಟು ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಬಲ್ಬ್ ಯಾವ ರೀತಿ ಇರುತ್ತೆ, ಕೆಳಗಡೆ ಅಗಲವಾಗಿರುತ್ತೆ, ಮೇಲ್ಗಡೆ ಬರ್ತಾ ಬರ್ತಾ ಅಗಲ ಕಡಿಮೆ ಇರುತ್ತೆ ಮೇಲೆ. ಸೊ ಅದೇ ರೀತಿಯಾಗಿ ನಾನು ಫಸ್ಟು ಪೆನ್ಸಿಲಲ್ಲಿ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹೀಗೆ ಮಾರ್ಕ್ ಮಾಡಿಕೊಂಡು ಅದೇ ಮಾರ್ಕ್ನ ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಹೋಗೋಣ. ಕಟ್ ಮಾಡಿಕೊಂಡು ಈ ಥರ ಇರುತ್ತೆ. ಇದನ್ನು ನಾವು ಈ ಥರ ಬಲ್ಬ್ ಕಟ್ ಮಾಡಿದ ನಂತರ ಫೆವಿಕಾಲ್ ಹಾಕೊಳ್ಳೋಣ. ವೈಟ್ ಏರ್ಪೋರ್ಟ್ ಸೀಟ್ಗೆ ಅಂಟಿಸೋಣ. ಒಂದು ಬದಿ ಆದ ನಂತರ ಅದನ್ನು ಕಟ್ ಮಾಡಿಕೊಂಡು ಮತ್ತೊಂದು ಬದಿಗೂ ಫೆವಿಕಾಲ್ ಹಚ್ಚಿ ವೈಟ್ ಏರ್ಪೋರ್ಟ್ ಸೀಟ್ಗೆ ಅಂಟಿಸ್ಬೇಕು. ಈ ಮಾದರಿ ಹಂಗೆ ನಂತರ ಕಟ್ ಮಾಡ್ಕೊಳ್ಬೇಕು. ಕೆಳಗಡೆ ಬೆಳಕು ಕೊಡೋ ಬಲ್ಪ್ ರೆಡಿ ಆಯಿತು.
ಈ ರೀತಿಯಾಗಿ ಪ್ಲೇಟ್ ರೆಡಿ ಮಾಡ್ಕೋಬೇಕಂದ್ರೆ ನಾವು
ಮೇಲ್ಗಡೆ ಪ್ಲೇಟ್ ರೆಡಿ ಮಾಡ್ಕೋಬೇಕೀಗ. ನಾವು ಫೆವಿಕಾಲ್ ಹಾಕ್ಬಿಟ್ಟು ಈ ಒಂದು ಕಲರ್ ಪೇಪರ್ಗೆ ಅಂಟಿಸ್ಬೇಕು. ಹೀಗೆ ನೋಡಿ, ಈ ಥರ ಕಟ್ ಮಾಡಿದ್ದಾಯಿತು. ಎಲ್ಲ ಪೂರ್ತಿ ಫೆವಿಕಾಲ್ ಹಾಕಿ ಅಂಟಿಸಿ, ಗಮ್ ಹಾಕಿ ಅಂಟಿಸಿ ನಾನು ಈ ಥರ ಕಟ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಅದೇ ಥರ ಮಾಡ್ಕೊಳ್ಬೇಕು. ಹಿಂಗೆ ಸ್ಕೇಲ್ ತಗೊಂಡು ಈ ಸರ್ಕಲ್ನ ಅಳತೆ ಮಾಡಿ ಸರ್ಕಲ್ ಸೆಂಟ್ರ್ ನಾವು ಪಾಯಿಂಟ್ ಮಾಡಿಕೊಂಡು ಆ ಸೆಂಟ್ರ್ ಭಾಗದಿಂದ ನಾವು ಕೊನೆ ತನಕ ನಾವು ಅಳತೆ ಮಾಡಿಕೊಂಡು ಕೊನೆಯಲ್ಲಿ ಒಂದು ಸೆಂಟಿಮೀಟ್ರ್ 6 ಸೆಂಟಿಮೀಟ್ರ್ ಮಾಡಿಕೊಂಡು ಮತ್ತು ಕೋನ್ ಥರ ಸೆಂಟ್ರ್ ಪಾಯಿಂಟ್ಗೆ ನಾವು ಲೈನ್ ಎಳ್ಕೊಂಡು ಕೋನ್ ಆಕಾರ ಬಂದಿರೋದನ್ನು ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ನಾನು ಇದನ್ನು ಕಟ್ ಮಾಡಿದ್ದೀನಿ. ಕೋನ್ ಥರ ಶೇಪ್ ಆಯಿತು ನೋಡಿರಿ. ಇದನ್ನು ನಾವು ವೇಸ್ಟ್ ಮಾಡದಿರ ಆಕಾರದ ಮೇಲೆ ನಂಬರ್ಸ್ನ ಬರೆದಿದ್ದೀನಿ. ಮತ್ತು ಇವಾಗ ಈ ಬದಿ ಈ ಬದಿ ಅಂಟಿಸೋಣ. ಈಗ ನಾನು ತೋರಿಸ್ತಾ ಇರೋ ಕಡೆ ನಾವು ಫೆವಿಕಾಲ್ ಹಾಕ್ಕೊಳ್ಳೋಣ. ಈಗ ನೋಡಿ, 6 ಇಂಚು ಒಂದ್ರ ಮೇಲೊಂದು ಬರಬೇಕು. ಈ ರೀತಿಯಾಗಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಹೀಗೆ ಬರಬೇಕು.
ಮತ್ತು ಹಂಗೆ ಮಾಡಿದ್ರೆ ನೀಟಾಗಿ ಕೋನ್ ಥರ ಬರುತ್ತೆ. ಇದೇ ಥರ ಬೇರೆ ಬೇರೆ ಕಲರ್ಸ್ಗಳ ಸರ್ಕಲ್ಗೆ ಅಂಟಿಸ್ಬಿಟ್ಟು ಎಷ್ಟು ಬೇಕಾದ್ರೂ ನಾವು ಮಾಡ್ಕೊಳ್ಬೋದು ಈ ಥರ ಪ್ಲೇಟ್ಸ್ಗಳನ್ನ. ಈ ರೀತಿಯಾಗಿ 40 ಪ್ಲೇಟ್ಸ್ಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. 15 ಪ್ಲೇಟ್ಸ್ ಆ ಟು ಆಹ, ಇನ್ನು ಉಳಿದಿದ್ದೆಲ್ಲನೂ
ಸರಳ ಪದಗಳನ್ನು ಬರೀಲಿಕ್ಕೆ
G2ಗೆ ಅಂದರೆ 4.5 ವರ್ಷದಿಂದ 6 ವರ್ಷದ ಮಕ್ಕಳಿಗೆ ಸರಳ ಪದಗಳ ಅಭ್ಯಾಸ. ಬಲ್ಬು ಕಟ್ ಮಾಡಿರೋದ್ರಲ್ಲಿ ಈ ಮೇಲ್ಗಡೆ ತುದಿಗೆ ಚೂಪಾದ ಸಾಧನ ತಗೊಂಡು ನಾವು ಹೋಲ್ ಮಾಡ್ಕೊಳ್ಬೇಕು. ತದನಂತರ ಹುಲ್ಲನ್ನು ನಾವು ತಗ್ಲಾಕೋದು.
ಆ ಹೋಲ್ಗೆ ಏರಿಸಿ
ಅದಕ್ಕೆ ನಾವು ಈ ಹುಲ್ಲನ್ನು ಹೇಗೆ ಪೋಣಿಸೋದು ಆ ಹೋಲಿಗೆ ಅನ್ನೋದಕ್ಕೆ ನಾನೀಗ ಹೇಳ್ತೀನಿ ನೋಡಿ. ಹುಲ್ಲನ್ನು ಮೂತಿಗೆ ಸ್ವಲ್ಪ ಫೆವಿಕಾಲ್ ಹಾಕಿ ಗಟ್ಟಿ ಮಾಡಿ ಚೂಪು ಮಾಡ್ಕೊಳ್ಬೇಕು ನಾವು.
ಹುಲ್ಲನ್ನು
ಚೂಪು ಮಾಡಿದ ನಂತರ ಈಸಿಯಾಗಿ ಈ ಬಲ್ಬ್ಗೆ ನಾವು ಪೋಣಿಸ್ಕೋಬಹುದು.
ಹೀಗೇನೆ
ಪ್ರತಿಯೊಂದು ಬಲ್ಪಿಗೂ ನಾವು ಹುಲ್ಲನ್ನು ಪೋಣಿಸ್ಕೋಬೇಕು. ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ ಮಾಡ್ಕೊಂಡು ಹುಲ್ಲನ್ನು. ತದನಂತರ ಈ ಒಂದು ಮೇಲೆ ಮೂತಿ ಇರುತ್ತಲ್ವ, ಅಲ್ಲಿಗೆ ನಾವು ಪೋಣಿಸ್ಕೋಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಕೆಳಗಡೆಯಿಂದ ಮೇಲ್ಭಾಗ
ಮೇಲ್ಭಾಗಕ್ಕೆ ಬರುವಂತೆ ಹುಲ್ಲನ್ನು ನಾವು ಪೋಣಿಸ್ಕೋಬೇಕು.
ಈ ರೀತಿಯಾಗಿ ಜೋಡಣೆ ಆಗಿರಬೇಕು. ಆ ರೀತಿ ನಾವು ಹುಲ್ಲನ್ನು ಪೋಣಿಸ್ಬೇಕು. ಈಗ ರೆಡಿಯಾಗಿದೆ ಅಕ್ಷರ ಬರೀಲಿ. ಈ ಆಟಿಕೆ ಸಾಧನದಿಂದ ಏನು ಉಪಯೋಗ ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿದ್ರೆ, ಮೇಲೆ ಕಲರ್ಸ್ ನೋಡ್ತಾರೆ, ಕೆಳಗಡೆ ವೈಟ್ ಕಲರ್ಸಲ್ಲಿ ಆ ಅಕ್ಷರಗಳನ್ನ ನೋಡ್ತಾರೆ, ಮೇಲ್ಗಡೆ ಪ್ಲೇಟಲ್ಲಿ ಬೇರೆ ಬೇರೆ ಕಲರ್ಸ್, ಡಿಫ್ರೆನ್ಸ್ ಡಿಫ್ರೆನ್ಸ್ ಕಲರ್ಸ್ ಇದ್ದರೆ ಆ ಕಲರ್ಸ್ನ ಐಡೆಂಟಿಫೈ ಮಾಡ್ತಾರೆ ಮತ್ತು ಮರೆಯದೇನೆ ಅವು ನೆನಪಲ್ಲಿ ಇಟ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಅಕ್ಷರ ಹೇಳೋಣ ಬನ್ನಿ. ಅ, ಅ, ಆ, ಉ, ಊ, ರು, ಎ, ಏ, I, O, ಓ, ಔ, ಅಂ, ಅಹ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ. ಸರ್ವಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.